ನೀವು ಎಂದಾದರೂ ಕನಸಿನಿಂದ ಎಚ್ಚರಗೊಂಡು ಯೋಚಿಸಿದ್ದೀರಾ? ಇದರ ಅರ್ಥ ಏನು? ನಾವು ಯಾಕೆ ಕನಸು ಕಾಣುತ್ತೇವೆ? ಕನಸುಗಳ ಹಿಂದೆ ಯಾವುದೇ ರಹಸ್ಯ ಸಂದೇಶ ಇದೆಯಾ? ಬನ್ನಿ, ಕನಸುಗಳ ಆಕರ್ಷಕ ವಿಜ್ಞಾನವನ್ನು ಅನ್ವೇಷಿಸೋಣ. ಕನಸುಗಳು ನಿದ್ರಿಸಿನ ಸಮಯದಲ್ಲಿ ನಮ್ಮ ಮೆದುಳು ರಚಿಸುವ ಕಥೆಗಳು ಮತ್ತು ಚಿತ್ರಗಳು. ಆದರೆ ಅವು ಕೇವಲ ಆಲೋಚನೆಗಳಷ್ಟೇ ಅಲ್ಲ. ವಿಜ್ಞಾನಿಗಳು ತಿಳಿಸುತ್ತಾರೆ, ಕನಸುಗಳು ಭಾವನೆಗಳನ್ನು ಪ್ರಕ್ರಿಯೆಗೊಳಿಸಲು, ನೆನಪುಗಳನ್ನು ಶೇಖರಿಸಲು ಹಾಗೂ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡಬಹುದು. ಕನಸುಗಳ ಹೆಚ್ಚಿನ ಭಾಗವು ರೆಮ್ ನಿದ್ರೆಯಲ್ಲಿ, ಅಂದರೆ ರಾಪಿಡ್ I movement ಆಗುತ್ತವೆ. ಈ ಸಮಯದಲ್ಲಿ ನಮ್ಮ ಮೆದುಳು ಎಚ್ಚರದಲ್ಲಿ ಇರುವಂತೆ ಶಕ್ತಿಶಾಲಿಯಾಗಿರುತ್ತದೆ. ಆದರೆ ನಾವು ಯಾಕೆ ಕನಸು ಕಾಣುತ್ತೇವೆ? ವಿಜ್ಞಾನಿಗಳಿಗೆ ಇದರ ಬಗ್ಗೆ ಹಲವಾರು ಸಿದ್ಧಾಂತಗಳಿವೆ. ಸ್ಮರಣಾ ಸಮರ್ಪಣಾ ಸಿದ್ಧಾಂತ: ಕನಸುಗಳು ನಮಗೆ ಮುಖ್ಯವಾದ ನೆನಪುಗಳನ್ನು ಸಂಗ್ರಹಿಸಲು ಮತ್ತು ಅಗತ್ಯವಿಲ್ಲದವುಗಳನ್ನು ಮರೆತು ಬಿಡಲು ಸಹಾಯ ಮಾಡುತ್ತವೆ. ಭಾವನಾತ್ಮಕ ಸಂಸ್ಕರಣಾ ಸಿದ್ಧಾಂತ: ಕನಸುಗಳು ನಮ್ಮ ತಳಮಳ ಮತ್ತು ಭಾವನೆಗಳನ್ನು ನಿಭಾಯಿಸಲು ಸಹಾಯ ಮಾಡುತ್ತವೆ. ಸಮಸ್ಯಾ ಪರಿಹಾರ ಸಿದ್ಧಾಂತ: ಅನೇಕ ಮಹಾನ್ ಆಲೋಚನೆಗಳು ಕನಸುಗಳಿಂದ ಹುಟ್ಟಿಕೊಂಡಿವೆ, ಆಲ್ಬರ್ಟ್ ಐನ್ಸ್ಟೀನ್ ಅವರ ಸಾಪೇಕ್ಷತೆಯ ಸಿದ್ಧಾಂತದಂತೆ. ಯಾದೃಚ್ಛಿಕ ಸಕ್ರಿಯತಾ ಸಿದ್ಧಾಂತ ಅಥವಾ ಕನಸುಗಳು ಕೇವಲ ಯಾದೃಚ್ಛಿಕ ಮೆದುಳಿನ ಕ್ರಿಯೆಗಳಾಗಿರಬಹುದು. ನೀವು ತಿಳಿದಿದ್ದೀರಾ? ಕೆಲವರು LucidDreaming ಅನ್ನು ಅನುಭವಿಸುತ್ತಾರೆ, ಅಂದರೆ ಅವರು ತಮ್ಮ ಕನಸುಗಳನ್ನು ನಿಯಂತ್ರಿಸಬಹುದು. ಕಣ್ಣು ಕಳೆದುಕೊಂಡವರು ಕೂಡ ಕನಸು ಕಾಣುತ್ತಾರೆ, ಆದರೆ ಅವರು ಧ್ವನಿಗಳು ಮತ್ತು ಸ್ಪರ್ಶಗಳ ಮೂಲಕ ಅದನ್ನು ಅನುಭವಿಸುತ್ತಾರೆ. ನೀವು ಕನಸಿನಲ್ಲಿ ಬೀಳುತ್ತಿರುವಂತೆ ಭಾಸವಾದ ಅನುಭವ ಹೊಂದಿದ್ದೀರಾ? ಅದು ನಿಮ್ಮ ಮೆದುಳು ನಿದ್ರೆಗೆ ಹೊಂದಿಕೊಳ್ಳುತ್ತಿರುವ ಸಂಕೇತ. ಕನಸುಗಳು ಮಾನವ ಮೆದುಳಿನ ಅತ್ಯಂತ ದೊಡ್ಡ ರಹಸ್ಯಗಳಲ್ಲಿ ಒಂದಾಗಿದೆ. ಅವು ನಮ್ಮ ಒಳಮನಸ್ಸಿನ ಸಂದೇಶವೇ? ಅಥವಾ ಕೇವಲ ಯಾದೃಚ್ಛಿಕ ಆಲೋಚನೆಗಳಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹೇಳಿ.